ಹದಿನೇಳು ಚುನಾವಣೆಗಳಲ್ಲಿ ಕೊಡಗು ಜಿಲ್ಲೆಯನ್ನು ಪ್ರತಿನಿಧಿಸಿದ್ದು ಇಬ್ಬರು ಮಾತ್ರ. ಸ್ವತಂತ್ರ ಭಾರತದ ಹದಿನೆಂಟನೇ ಲೋಕಸಭೆಗೆ ಸಾರ್ವತ್ರಿಕ ಚುನಾವಣೆ ನಡೆಯುತ್ತಿದೆ. ಈವರೆಗೂ ನಡೆದ ಹದಿನೇಳು ಚುನಾವಣೆಗಳಲ್ಲಿಯೂ ಮತದಾನ ಮಾಡಿರುವ ಕೊಡಗಿನ ಜನರಿಗೆ ತಮ್ಮದೇ ಜಿಲ್ಲೆಯ ಪ್ರತಿನಿಧಿ ದೊರೆತಿದ್ದು ಕೇವಲ ಎರಡೇ ಬಾರಿ. ಒಂದು ಕಾಲದಲ್ಲಿ ಪ್ರತ್ಯೇಕ ರಾಜ್ಯವಾಗಿದ್ದ ಕೊಡಗು ಪ್ರತ್ಯೇಕ ಲೋಕಸಭಾ ಕ್ಷೇತ್ರವನ್ನ ಒಳಗೊಂಡಿತ್ತು. ಆದರೆ ಇದು ಕೇವಲ ಒಂದೇ ಅವಧಿಗೆ ಸೀಮಿತವಾಯಿತು. ಮುಂದೆ ಕೊಡಗು ಮೈಸೂರಿನೊಂದಿಗೆ ವಿಲೀನವಾದ ಬಳಿಕ ಕೊಡಗಿನಿಂದ ಪಾರ್ಲಿಮೆಂಟ್ ಮೆಟ್ಟಿಲು ಹತ್ತಿದ್ದು ಒಬ್ಬರು ಮಾತ್ರ. ಕೊಡಗು ಪ್ರತ್ಯೇಕ ಲೋಕಸಭಾ ಕ್ಷೇತ್ರ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ನಡೆದಂಥ ಮೊದಲ ಚುನಾವಣೆಯ ಸಂದರ್ಭ ಸಿ ರಾಜ್ಯವಾಗಿದ್ದ ಕೊಡಗು ಪ್ರತ್ಯೇಕ ಲೋಕಸಭಾ ಕ್ಷೇತ್ರದ ಸ್ಥಾನಮಾನ ಹೊಂದಿತ್ತು. ಸಾವಿರದ ಒಂಬೈನೂರ ಐವತ್ತೆರಡರ ಪ್ರಥಮ ಲೋಕಸಭಾ ಚುನಾವಣೆ ವೇಳೆ ಹದಿನೆಂಟು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದ್ದ ಕೊಡಗು ರಾಜ್ಯ ಪ್ರತ್ಯೇಕ ಲೋಕಸಭಾ ಕ್ಷೇತ್ರ ಹೊಂದಿತ್ತು. ಒಟ್ಟು ತೊಂಬತ್ನಾಲ್ಕು ಸಾವಿರದ ಐನೂರ ತೊಂಬತ್ಮೂರು ಮತದಾರರನ್ನು ಹೊಂದಿದ್ದ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎನ್ ಸೋಮಣ್ಣ ಮತ್ತು ಕೊಡಗು ರಾಜ್ಯವನ್ನು ಮೈಸೂರಿನೊಂದಿಗೆ ವಿಲೀನಗೊಳಿಸುವುದಕ್ಕೆ ವಿರೋಧಿಸುತ್ತಿದ್ದ ಬಣದಲ್ಲಿ ಗುರುತಿಸಿಕೊಂಡಿದ್ದ ಕೆಟಿ ಉತ್ತಪ್ಪ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದರು. ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಎನ್ ಸೋಮಣ್ಣ ಮೂವತ್ತೆಂಟು ಸಾವಿರದ ಅರವತ್ಮೂರು ಮತಗಳನ್ನು ಪಡೆದು ಗೆಲುವು ಸಾಧಿಸುವ ಮೂಲಕ ಕೊಡಗಿನಿಂದ ಲೋಕಸಭೆಗೆ ಆಯ್ಕೆಯಾದ ಮೊದಲಿಗರೆನಿಸಿದರು. ಸಾವಿರದ ಒಂಬೈನೂರ ಐವತ್ತೆರಡರಿಂದ ಐವತ್ತೇಳರವರೆಗೆ ಕೊಡಗು ಸಂಸದರಾಗಿ ಎನ್ ಸೋಮಣ್ಣ ಕಾರ್ಯನಿರ್ವಹಿಸಿದ್ದರು. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಿಎಂ ಪೂಣಚ್ಚ ಸಂಸದ. ಸಿ ರಾಜ್ಯವಾಗಿ ಗುರುತಿಸಿಕೊಂಡಿದ್ದ ಕೊಡಗು ಮುಂದೆ ಮೈಸೂರು ರಾಜ್ಯದೊಂದಿಗೆ ವಿಲೀನವಾಯಿತು. ಮುಂದೆ ರಾಜ್ಯದ ಸ್ಥಾನಮಾನದ ಜೊತೆಗೆ ಕೊಡಗಿಗೆ ಪ್ರತ್ಯೇಕ ಲೋಕಸಭಾ ಕ್ಷೇತ್ರವೂ ಇಲ್ಲದಾಯಿತು. ಮುಂದೆ ಎರಡನೇ ಲೋಕಸಭಾ ಚುನಾವಣೆಯಲ್ಲಿ ಕೊಡಗು ಮಂಗಳೂರಿನೊಂದಿಗೆ ವಿಲೀನವಾಗಿ ಮಂಗಳೂರು ಕೊಡಗು ಕ್ಷೇತ್ರ ಅಸ್ತಿತ್ವಕ್ಕೆ ಬಂತು. ಸಾವಿರದ ಒಂಬೈನೂರ ಐವತ್ತೇಳರ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಆರ್ ಆಚಾರ್ ಕ್ಷೇತ್ರದ ಸಂಸದರಾದರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮತ್ತೆ ದಕ್ಷಿಣ ಕನ್ನಡದ ಶಂಕರ್ ಆಳ್ವ ಗೆದ್ದು ಕೊಡಗು ಮಂಗಳೂರು ಕ್ಷೇತ್ರವನ್ನು ಪ್ರತಿನಿಧಿಸಿದರು. ಬಳಿಕ ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಕೊಡಗು ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸಿಎಂ ಪೂಣಚ್ಚ ಕೊಡಗು ಮಂಗಳೂರು ಸಂಸದರಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ಅರವತ್ತೇಳರಿಂದ ಎಪ್ಪತ್ತೊಂದರ ಅವಧಿಯಲ್ಲಿ ಅವರು ಕೇಂದ್ರದ ಉಕ್ಕು ಮತ್ತು ಇಂಜಿನಿಯರಿಂಗ್ ಸಚಿವರಾಗಿಯೂ ನಂತರ ರೈಲ್ವೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದರು.
ಕೊಡಗಿನಿಂದ ಲೋಕಸಭೆಗೆ ಆಯ್ಕೆಯಾದ ಕೊನೆಯವರು ಸಿಎಂ ಪೂಣಚ್ಚ ಅವರೇ ಆದರು. ಬಳಿಕ ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಎಪ್ಪತ್ತಾರರವರೆಗೆ ಕೆಕೆ ಶೆಟ್ಟಿ, ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಸುದೀರ್ಘ ನಾಲ್ಕು ಅವಧಿಗಳಿಗೆ ಕಾಂಗ್ರೆಸ್ನ ಜನಾರ್ದನ ಪೂಜಾರಿ ಸತತವಾಗಿ ಆಯ್ಕೆಯಾದರು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಸತತ ನಾಲ್ಕು ಬಾರಿ ಗೆದ್ದಿದ್ದ ಕಾಂಗ್ರೆಸ್ನ ಜನಾರ್ದನ ಪೂಜಾರಿ ಅವರನ್ನು ಬಿಜೆಪಿಯ ಧನಂಜಯ್ ಕುಮಾರ್ ಸೋಲಿಸಿ ಸಂಸದರಾದರು. ಮುಂದಿನ ಎರಡು ಚುನಾವಣೆಗಳಲ್ಲಿಯೂ ಗೆಲುವು ಸಾಧಿಸಿದ ಧನಂಜಯ ಕುಮಾರ್ ಸತತ ಮೂರು ಅವಧಿಗೆ ಸಂಸದರಾದರು. ಬಳಿಕ ಎರಡು ಸಾವಿರದ ನಾಲ್ಕರಲ್ಲಿ ಅವರದ್ದೇ ಪಕ್ಷದ ಡಿವಿ ಸದಾನಂದಗೌಡ ಲೋಕಸಭೆಗೆ ಆಯ್ಕೆಯಾದರು. ಮೈಸೂರು ಕ್ಷೇತ್ರದೊಂದಿಗೆ ವಿಲೀನ. ಎರಡು ಸಾವಿರದ ಒಂಬತ್ತರಲ್ಲಿ ಮತ್ತೆ ಕ್ಷೇತ್ರ ವಿಂಗಡಣೆಯಾಯಿತು. ಈ ಸಂದರ್ಭದಲ್ಲಿ ಕೊಡಗನ್ನು ಮಂಗಳೂರಿನಿಂದ ಬಿಡಿಸಿ ಮೈಸೂರಿನೊಂದಿಗೆ ಸೇರಿಸಲಾಯಿತು. ಬಳಿಕ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ನ ಅಡಗೂರು ವಿಶ್ವನಾಥ್ ಮೈಸೂರು ಕ್ಷೇತ್ರದ ಸಂಸದರಾದರು. ಎರಡು ಸಾವಿರದ ಹದಿನಾಲ್ಕು ಮತ್ತು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿಜೆಪಿಯಿಂದ ಗೆದ್ದ ಪ್ರತಾಪ್ ಸಿಂಹ ಹಾಲಿ ಸಂಸದರಾಗಿದ್ದಾರೆ. ಲೋಕಸಭೆಯಲ್ಲಿ ಕೊಡಗನ್ನು ಪ್ರತಿನಿಧಿಸಿದವರು ಇವರೇ ನೋಡಿ.